Runanubanda. ಛೆ, ಮಧುಗೆ ಪ್ರಪೋಸ್ ಮಾಡಬೇಕಂದ್ಕೊಂಡಾಗೆಲ್ಲ ಏನೇನೋ ವಿಘ್ನಗಳು ಎಂದುಕೊಂಡು ತನ್ನ ಟೈಮ್ ಟೇಬಲ್ ನೋಡಿಕೊಂಡು ಕ್ಲಾಸ್ ರೂಮಿನೆಡೆಗೆ ಹೊರಟ ತೇಜಸ್ವಿ. ಮನೆಗೆ ಬಂದ ಮಗನ ಮುಖದಲ್ಲಿ ಗೆಲುವಿಲ್ಲದನ್ನು ನೋಡಿದ ಪ್ರಸನ್ನರವರಿಗೆ ಬೇಸರವಾಯಿತು. ಇಂದು ನನ್ನ ಮಗ ಅವನ ಪ್ರೀತಿ ವಿಷಯ ಮಧುವಿನ ಬಳಿ ಹೇಳಲಿಲ್ಲವೋ ಅಥವಾ ಮಧು ನನ್ನ ಮಗನ ಪ್ರೀತಿಯನ್ನು ನಿರಾಕರಿಸಿದಳೆ ಒಂದೂ ತಿಳಿಯದಾಯಿತು ಪ್ರಸನ್ನರಿಗೆ. ಮಗನ ಪಕ್ಕ ಕುಳಿತು, ತೇಜು, ಇವತ್ತು ಮಧುಗೆ ನಿನ್ನ ಪ್ರೀತಿ ವಿಷಯ ಹೇಳಲಿಲ್ವಾ ಅಥವಾ ಮಧು ನಿನ್ನ ಪ್ರೀತಿನ ಒಪ್ಕೊಳ್ಳಿಲ್ವಾ ಎಂದು ಮಗನನ್ನೇ ದಿಟ್ಟಿಸುತ್ತಾ ಕೇಳಿದರು. ಅಪ್ಪ, ಮಧು ಬಂದಿದ್ರೆ ತಾನೆ ನಾನು ನನ್ನ ಪ್ರೀತಿ ವಿಷಯ ಹೇಳೋಕೆ, ಇನ್ನೂ ಹದಿನೈದು ದಿನ ಕಾಲೇಜಿಗೆ ಬರುವುದಿಲ್ವಂತೆ ಎಂದು ನಿರಾಶೆಯಿಂದ ನುಡಿದ ತೇಜಸ್ವಿ. ಮಗನನ್ನು ನೋಡಿ, ತೇಜು, ಮಧು ಮನೆಗೆ ಹೋಗಿ ನೇರವಾಗಿ ಹೆಣ್ಣು ಕೇಳೋಣ್ವಾ? ನಿನ್ನ ನಂಬ್ಕೊಂಡ್ರೆ ಈ ಜನ್ಮದಲ್ಲಿ ನೀನು ಮಧುಗೆ ಪ್ರಪೋಸ್ ಮಾಡಲ್ಲ ಎಂದು ಮಗನ ಕೇಳಿದರು. ಅಪ್ಪ ಎಂದು ತನ್ನಪ್ಪನ ತೋಳಿಗೊರಗಿ, ನೀವು ಹೋಗಿ ಹೆಣ್ಣು ಕೇಳಿದ್ರೆ ಮಧು ಮನೆಯಲ್ಲಿ ಒಪ್ಪಿ ನನಗೆ ಮದುವೆ ಏನೋ ಮಾಡಿಕೊಡ್ತಾರೆ, ಆದರೆ ಮಧು ಫಸ್ಟ್ ನನ್ನ ಪ್ರೀತಿನ ಒಪ್ಕೊಳ್ಬೇಕು, ಹಿರಿಯರ ಮಾತಿಗೆ ಅವಳು ನನ್ನ ಒಪ್ಪಾರ್ದು, ಹಾಗಾಗಿ ನಾನು ಮೊದಲು ನನ್ನ ಪ್ರೀತಿ ವಿಷಯ ಅವಳ ಬಳಿ ಹೇಳಬೇಕು ಎಂದು ಜೋರಾಗಿ ಉಸಿರು ದಬ್ಬಿದ ಮಗನನ್ನು ನೋಡಿ, ಯಾಕೆ ತೇಜು, ಮಧು ಹದಿನೈದು ದಿನ ಕಾಲೇಜಿಗೆ ಬರಲ್ಲ ಎಂದರು ಪ್ರಸನ್ನ. ಅಪ್ಪ, ಅವರ ದೊಡ್ಡಪ್ಪನ ಮಗಳ ಮದುವೆ ಇದೆಯಂತೆ, ತುಂಬ ಕೆಲಸಗಳಿವೆ, ರಜಾ ಹಾಕು ಅಂದ್ರಂತೆ ಅವರ ದೊಡ್ಡಪ್ಪ. ಪಾಪ ಅಪ್ಪ ಮಧು, ಬೇಗ ಅವಳನ್ನು ನಾನು ಮದುವೆ ಆಗಿ ಆ ಮನೆಯಿಂದ ಮುಕ್ತಿ ನೀಡಬೇಕು ಎಂದು ಫ್ರೆಶ್ ಅಪ್ ಆಗಲು ರೂಮಿನೆಡೆಗೆ ಹೊರಟ ತೇಜಸ್ವಿ. ನೋಡ ನೋಡುತ್ತಲೇ ದಿನಗಳು ಉರುಳಿ ಮದುವೆ ದಿನ ಬಂದೇ ಬಿಟ್ಟಿತು. ಮದುವೆಯ ಛತ್ರದ ಮುಂದೆ ಕಾರಿನಿಂದ ಇಳಿದ ಮಧು ಛತ್ರವನ್ನು ಸುತ್ತಲೂ ದಿಟ್ಟಿಸಿದಳು. ಆರ್ ಎಂ ಕನ್ವೆನ್ಷನ್ ಹಾಲ್ ಎಂದು ದೊಡ್ಡದಾದ ಬೋರ್ಡ್ ನೋಡಿ ಒಳಗೆ ಒಂದು ಹೆಜ್ಜೆ ಇಟ್ಟವಳಿಗೆ ಕಂಡಿದ್ದು ಹೂಗಳ ಅಲಂಕಾರದಿಂದ ಕೂಡಿದ್ದ ವಧುವರರ ಹೆಸರಿನ ನಾಮಫಲಕ. ಚೀಸೌ ಅಂಕಿತ, ಚೀರಾ ಸೂರ್ಯಪ್ರಕಾಶ್ ಎಂಬ ನಾಮಫಲಕ ನೋಡಿ ತಣ್ಣನೆ ನಕ್ಕಿ ಒಳಗೆ ಹೊರಟಳು. ಛತ್ರಕ್ಕೆ ಬಂದ ವರನನ್ನು ಸ್ವಾಗತ ಮಾಡಲು ಆರತಿ ತಟ್ಟೆ ತರಲು ಮಧುಗೆ ಹೇಳಿದರು ಸರಿತಾ. ಆರತಿ ತಟ್ಟೆ ಹಿಡಿದು ಬಂದ ಮಧು ಸೂರ್ಯನ ಕಾಲಿಗೆ ನೀರನ್ನು ಹಾಕಿ ಆರತಿ ತಟ್ಟೆ ಹಿಡಿದು ಆರತಿ ಮಾಡಿ ನಡುಗುವ ಕೈಯನ್ನು ಸಂಭಾಳಿಸಿಕೊಂಡು ಅವನ ಹಣೆಗೆ ಬೊಟ್ಟು ಇಟ್ಟಳು. ಏನಪ್ಪ ನೋಡ್ತಾ ಇದೆಯಾ ಸೂರ್ಯ, ಆರತಿ ಮಾಡಿರೋದಕ್ಕೆ ನೀನು ದುಡ್ಡು ಕೊಡಬೇಕು ಎಂದರು ಅಲ್ಲಿದ್ದ ಹೆಂಗಳೆಯರು. ಅವರನ್ನು ನೋಡಿ ಚಂದದ ನಗೆಯನ್ನು ಬೀರಿ ಎರಡು ಸಾವಿರದ ನೋಟನ್ನು ಆರತಿ ತಟ್ಟೆಗೆ ಹಾಕಿದ. ನೋಟನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಹೊರಟ ಮಧುಳನ್ನು ನೋಡಿದ ವಿದ್ಯಾ, ಇವಳೇನಾ ನಿಮ್ಮ ಮೈದುನನ ಮಗಳು ಎಂದು ಕೇಳಿದರು ಸರಿತಾರ ಬಳಿ.
ಹೌದು, ಇವಳೇ ಬಿಟ್ಟನೆಂದರೂ ಬಿಡದ ಶನಿ. ಇವಳು ನಮ್ಮ ಮನೆಗೆ ಬಂದದ್ದೇ ಬಂದಿದ್ದು, ನಮ್ಮ ಮನೆಗೆ ದರಿದ್ರ ಒಕ್ಕರಿಸಿಕೊಂಡ್ಬಿಡ್ತು. ಇವಳ ಕಾಲುಗುಣ ಸರಿಯಿಲ್ಲ, ಇವಳ ಮದುವೆಯಾಗುವ ಮನೆ ಕತೆ ಅಷ್ಟೇ ಎಂದು ತನ್ನ ಕಿವಿಯ ಬಳಿ ಹೇಳಿದ ಸರಿತಾರನ್ನು ನೋಡಿ, ಯಾಕೆ ಹಾಗೆ ಹೇಳ್ತಾ ಇದ್ದೀರಾ ಎಂದು ಸರಿತಾರ ಮುಖ ನೋಡಿದರು ವಿದ್ಯಾ. ಅಯ್ಯೋ ವಿದ್ಯಾ, ನಿಮಗೆ ಗೊತ್ತಿಲ್ಲ, ಇವಳು ನಮ್ಮ ಮನೆಗೆ ಬಂದಿದ್ದೇ ಬಂದಿದ್ದು, ಹಣ ಆಸ್ತಿ ಪಾಸ್ತಿ ಎಲ್ಲ ಕೊಚ್ಕೊಂಡು ಹೋಯ್ತು. ನಮ್ಮ ಯಜಮಾನ್ರನ್ನ ನಮ್ಮ ವಿರುದ್ಧನೇ ಕಟ್ಬಿಟ್ಲು ಹಾಳಾದವಳು, ನಮ್ಮನೆ ಅನಿಷ್ಟ ಅವಳು ಎಂದು ತಮ್ಮ ಮನಸ್ಸಿನಲ್ಲಿದ್ದ ವಿಷವನ್ನು ಕಕ್ಕಿದರು ಸರಿತಾ. ಸರಿತಾರ ಮಾತು ಕೇಳಿದ ವಿದ್ಯಾರಿಗೆ ಬೇಸರವಾದರೂ ಹೋಗಲಿ ಬಿಡು, ನನಗ್ಯಾಕೆ ಎಂದು ಸುಮ್ಮನಾದರು. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು ಎಂಬ ಹಾಡು ಆರತಕ್ಷತೆಯ ಸಮಾರಂಭದ ಧ್ವನಿವರ್ಧಕದಲ್ಲಿ ಸುಶ್ರಾವ್ಯವಾಗಿ ತೇಲಿ ಬರುತ್ತಿತ್ತು. ಆರತಕ್ಷತೆಯಲ್ಲಿ ನಿಂತ ಅಂಕಿತಾ ಮತ್ತು ಸೂರ್ಯ ಬಹಳ ಸುಂದರವಾಗಿ ಕಾಣುತ್ತಿದ್ದರು. ಅಂಕಿತಾ ಮೆರೂನ್ ಬಣ್ಣದ ಸೀರೆಯಲ್ಲಿ ಅಪ್ಸರೆಯಂತೆ ಕಾಣುತ್ತಿದ್ದಳು. ಆದರೆ ಅವಳ ಮುಖದಲ್ಲಿ ನಗುವಿಗೆ ಕೊರತೆ ಇತ್ತು. ಪದೇ ಪದೇ ಬಾಗಿಲಿನೆಡೆಗೆ ನೋಡುತ್ತಾ ಪೇವಲವಾಗಿ ನಗುತ್ತಾ ಫೋಟೋಗ್ರಾಫರ್ ಹೇಳಿದಂತೆ ಫೋಟೋಗಾಗಿ ಫೋಸ್ ಕೊಡುತ್ತಿದ್ದಳು. ಗಿಳಿ ಹಸಿರು ಸೀರೆಯುಟ್ಟು ಅದಕ್ಕೊಪ್ಪುವ ಜುಮಕಿ ಧರಿಸಿ ಮುದ್ದಾಗಿ ಕಾಣುತ್ತಿದ್ದಳು ಮಧು. ಪದೇ ಪದೇ ಫೋನ್ ನೋಡುತ್ತಾ ಹೊರಗಡೆ ನೋಡುತ್ತಾ ಚಡಪಡಿಸುತ್ತಾ ನಿಂತಿದ್ದ ಮಧುಳನ್ನು ನೋಡಿದ ವೀರಭದ್ರರು, ಯಾಕೆ ಮಧು, ಏನಾಯ್ತು, ಆವಾಗಿಂದ ಫೋನ್ ನೋಡ್ತಾನೆ ಇದ್ಯಾ ಎಂದು ಪ್ರಶ್ನಿಸಿದ ದೊಡ್ಡಪ್ಪನನ್ನು ನೋಡಿ, ದೊಡ್ಡಪ್ಪ, ನನ್ನ ಫ್ರೆಂಡ್ ವೈಷ್ಣವಿ ಬರ್ತೀನಿ ಅಂದ್ಲು, ಆದರೆ ಇಷ್ಟೊತ್ತಾದರೂ ಬಂದಿಲ್ಲ, ಫೋನ್ ಬೇರೆ ರಿಸೀವ್ ಮಾಡ್ತಿಲ್ಲ, ಅದಕ್ಕೆ ನೋಡ್ತಿದ್ದೆ ಎಂದಳು ತನ್ನ ಗೆಳತಿ ಇನ್ನೂ ಬಂದಿಲ್ಲವೆಂಬ ಆತಂಕದಿಂದ. ಸರಿ ಬಾ, ಅಲ್ಲಿ ಸೂರ್ಯನ ಮನೆಯವರು ಇದ್ದಾರೆ, ಅವರ ಪರಿಚಯ ಮಾಡಿಸ್ತೀನಿ ಬಾ, ಒಬ್ಳೆ ನಿಂತ್ಕೊಂಡು ಏನು ಮಾಡ್ತೀಯಾ ಎಂದು ಮಧುಳ ಕೈ ಹಿಡಿದು ಕರೆದುಕೊಂಡು ಹೋದರು. ವೀರಭದ್ರರ ಜೊತೆ ಬಂದ ಮಧುಳನ್ನು ನೋಡಿ, ಇವಳೇನಾ ನಿನ್ನ ತಮ್ಮನ ಮಗಳು, ನೋಡೋದಕ್ಕೆ ಮುದ್ದಾಗಿದ್ದಾಳೆ ಎಂದರು ಸೂರ್ಯನ ಅಜ್ಜಿ ಸುಶೀಲ. ಹೌದಮ್ಮ, ಇವಳೇ ನನ್ನ ತಮ್ಮನ ಮಗಳು ಮಧುರ. ಇಲ್ಲೇ ಒಂದು ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದಾಳೆ. ನಿಮ್ಮ ಊರಿನಲ್ಲಿ ಯಾರಾದರೂ ಒಳ್ಳೆ ಹುಡುಗ ಇದ್ರೆ ತಿಳಿಸಿ, ಆದಷ್ಟು ಬೇಗ ಮಧು ಮದುವೆನ ಮಾಡಿ ಮುಗಿಸ್ಬಿಡೋಣ ಎಂದು ನಕ್ಕ ದೊಡ್ಡಪ್ಪನನ್ನು ನೋಡಿ ಸುಮ್ಮನೆ ತುಟಿ ಅರಳಿಸಿದಳು. ಅದಕ್ಕೇನಂತೆ ವೀರು, ನಮ್ಮ ಊರಿನ ಕಡೆ ಚೆನ್ನಾಗಿ ಓದಿರೋ ಹುಡುಗರು ತುಂಬ ಜನ ಇದ್ದಾರೆ. ಸೂರ್ಯನ ಮದುವೆ ಮುಗಿದ ಮೇಲೆ ಮದುಗೆ ಹುಡುಗನ್ನ ನೋಡೋದೆ ಎಂದರು ಸತ್ಯಪ್ರಕಾಶ್. ಹುಡುಗಿ ತುಂಬ ಸೈಲೆಂಟ್ ಅನ್ಸುತ್ತೆ, ಏನು ಮಾತಾಡ್ತಾ ಇಲ್ಲ. ಯಾಕೆ ಹುಡುಗಿ, ಹೊಟ್ಟೆಗೇನಾದರೂ ತಿಂತೀಯೋ ಇಲ್ವೋ? ಎಷ್ಟು ಸಣ್ಣಗಿದೆಯಾ, ಆದರೂ ನಿನ್ನ ಮುಖದಲ್ಲಿ ಗೌರಿ ಕಳೆ ಇದೆ ಎಂದು ದೃಷ್ಟಿ ತೆಗೆದರು ಸುಶೀಲ. ನೋಡೇನು, ಲಕ್ಷಣವಾಗಿ ಸೀರೆ ಉಡು ಅಂದರೆ ಅದನ್ನು ಬಿಟ್ಟು ಹೊಟ್ಟೆ ಕಾಣೋ ಬಟ್ಟೆ ಹಾಕ್ಕೊಂಡಿದ್ಯಾ ಎಂದು ತಮ್ಮ ಮೊಮ್ಮಗಳ ಮೇಲೆ ಬೇಸರ ತೋರಿದರು ಸುಶೀಲ.
ಅಜ್ಜಿ, ಇದು ಫ್ಯಾಷನ್ ಲೆಹಂಗಾ, ನೀನು ಸುಮ್ಮನೆ ಇರು, ನಿಂಗೇನು ಗೊತ್ತಾಗಲ್ಲ ಎಂದಳು ಅಸಡ್ಡೆಯಿಂದ ಅನು. ತಾನು ತುಂಬ ಇಷ್ಟಪಟ್ಟುಕೊಂಡಿದ್ದ ಬಟ್ಟೆಯ ಬಗ್ಗೆ ಅಜ್ಜಿಯ ಈ ರೀತಿ ಪ್ರತಿಕ್ರಿಯೆಗೆ. ಅಜ್ಜಿ, ಈಗೆಲ್ಲ ಇದೇ ತರಹದ ಬಟ್ಟೆ ಜಾಸ್ತಿ, ಈ ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅನು ಎಂದಳು ಮಧು. Thanks, ಅಂದಹಾಗೆ ನಿಮ್ಮ ಹೆಸರು ಗೊತ್ತಿಲ್ಲ ಎಂದು ಕೇಳಿದಳು ಅನು. ಮಧುರ ಎಂದವಳ ನೋಡಿ, ವೆರಿ ನೈಸ್ ನೇಮ್, ನಿಮ್ಮ ಧ್ವನಿ ಕೂಡ. ನೀವು ಅಂಕಿತಾನ ಚಿಕ್ಕಪ್ಪನ ಮಗಳಾ ಎಂದವಳ ನೋಡಿ, ಹೌದು, ಒಂದು ನಿಮಿಷ ನನಗೊಂದು ಫೋನ್ ಬರ್ತಿದೆ ಎಂದು ಸ್ವಲ್ಪ ದೂರ ಬಂದವಳು ತೇಜಸ್ವಿಯ ಹೆಸರನ್ನು ನೋಡಿ, ಹೆಲೋ ತೇಜಸ್ವಿ ಅವರೇ, ಎಲ್ಲಿದ್ದೀರಾ? ಇನ್ನೂ ಯಾಕೆ ಬಂದಿಲ್ಲ? ವೈಶು ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ ಎಂದು ಒಂದೇ ಉಸಿರಿನಲ್ಲಿ ಕೇಳಿದವಳಿಗೆ, ಮಧು ಸಮಾಧಾನ ಮಾಡ್ಕೊಳ್ಳಿ, ಅದು ವೈಶುಗೆ ಪಿಟ್ಸ್ ಬಂದಿತ್ತು, ಹಾಗಾಗಿ ಬರುವುದಕ್ಕಾಗಲಿಲ್ಲ, ನಾಳೆ ಬರ್ತೀವಿ ಸರಿನಾ ಎಂದವನ ಮಾತಿಗೆ, ಈಗ ವೈಶು ಹೇಗಿದ್ದಾಳೆ ಎಂದು ಆತಂಕದಿಂದ ಕೇಳಿದಳು. ಏನು ತೊಂದರೆ ಇಲ್ಲ, ಈಗ ಆರಾಮಾಗಿದ್ದಾಳೆ, ನೀವೇನು ಚಿಂತೆ ಮಾಡಬೇಡಿ, ಮದುವೆನ ಎಂಜಾಯ್ ಮಾಡಿ ಎಂದು ನಸು ನಗುತ್ತಾ ಫೋನ್ ತುಂಡರಿಸಿದ್ದ. ವೈಶುಗೆ ಪಿಟ್ಸ್ ಬಂದಿದೆ ಎಂದು ತಿಳಿದಾಗಿನಿಂದ ಮಧುವಿನ ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ಅದೆಷ್ಟು ಬಾರಿ ಗೆಳತಿಯ ನಂಬರ್ಗೆ ಕರೆ ಮಾಡಿದಳೋ ಅವಳಿಗೇ ತಿಳಿಯದು. ಆದರೆ ವೈಶು ಫೋನ್ ತೆಗೆದಿರಲಿಲ್ಲ. ಅದೇ ಚಿಂತೆಯಲ್ಲಿ ನಿಂತಿದ್ದವಳಿಗೆ ಎಚ್ಚರಿಸಿದ್ದು ಅನುಧ್ವನಿ. ಅರೆ ಮಧುರಾ, ಇಲ್ಲಿ ನಿಂತ್ಕೊಂಡು ಏನು ಯೋಚನೆ ಮಾಡ್ತಿದ್ದೀರಿ? ಬನ್ನಿ ಒಂದು ಸೆಲ್ಫಿ ತೆಗೆದುಕೊಳ್ಳೋಣ ಎಂದಳು. ಸರಿ ಎಂದು ತಲೆಯಲ್ಲಾಡಿಸಿದಳು ಮಧುರ. ಸ್ಮೈಲ್ ಮಾಡಿ ಮಧುರ ಎಂದ ಅನುವಿನ ಮಾತಿಗೆ ಬಾರದ ನಗುವನ್ನು ತನ್ನ ಮುಖದ ಮೇಲೆ ತಂದುಕೊಂಡು ನಗೆ ಬೀರಿದಳು. ಅನು ಅವರೇ, ನನಗೆ ಒಂದು ಫೋನ್ ಬರ್ತಿದೆ, ಒಂದು ಐದು ನಿಮಿಷ ಎಂದ ಮಧುಳನ್ನು ನೋಡಿ, ಓಕೆ ಮಧು, ಮಾತನಾಡಿ ನೀವು ಎಂದು ಫೋಟೋ ತೆಗೆಯುವುದರಲ್ಲೇ ಮುಳುಗಿ ಹೋಗಿದ್ದಳು ಅನುಷಾ. ಸ್ವಲ್ಪ ಮುಂದೆ ಬಂದು, ಹೆಲೋ ವೈಶು, ಹೇಗಿದ್ದೀಯಾ? ಪಿಟ್ಸ್ ಬಂದಿತ್ತಂತೆ, ಈಗ ಹೇಗಿದ್ದೀಯಾ? ಸರಿಯಾಗಿ ಮಾತ್ರೆ ತೆಗೆದುಕೊಳ್ಳೋದಕ್ಕೆ ಏನು ನಿನಗೆ? ಆಸ್ಪತ್ರೆಗೆ ಹೋಗಿದ್ಯಾ? ನಿನ್ನ ಆರೋಗ್ಯದ ಬಗ್ಗೆ ನೀನೇ ಕಾಳಜಿ ಮಾಡಲ್ವಲ್ಲೇ ಎಂದು ಆತಂಕದಿಂದ ಕೇಳಿದಳು. ಏನೂ ಆಗಿಲ್ಲ ಮಧು, ಬರೀ ಪಿಟ್ಸ್ ಬಂದಿತ್ತಷ್ಟೇ. ನನ್ನ ಜೊತೆ ತೇಜಸ್ವಿ ಇದ್ದ, ಮತ್ತೆ ಅವನೇ ನನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ. ಮಾತ್ರೆ ತಪ್ಪಿಸಿದ್ದೆ, ಅದಕ್ಕೆ ಪಿಟ್ಸ್ ಬಂದಿದೆ ಅಂದರು ಡಾಕ್ಟ್ರು ಎಂದಳು ತಗ್ಗಿದ ಧ್ವನಿಯಲ್ಲಿ. ಅಲ್ಲ, ಮಾತ್ರೆ ತಗೊಳ್ಳೋಕೆ ಏನು ಸಮಸ್ಯೆ ನಿನಗೆ? ಸರಿಯಾಗಿ ಮಾತ್ರೆ ತಗೊಂಡಿದ್ರೆ ಇಷ್ಟರಲ್ಲಿ ಪಿಟ್ಸ್ ವಾಸಿ ಆಗಿರೋದು. ನಿನಗಂತೂ ನಿನ್ನ ಆರೋಗ್ಯದ ಮೇಲೆ ಕಾಳಜಿನೇ ಇಲ್ವಲ್ಲೇ ಎಂದು ಒಂದೇ ಉಸಿರಿನಲ್ಲಿ ಹೇಳಿ ಕಣ್ತುಂಬಿಕೊಂಡು ಗದ್ಗದಿತ ಧ್ವನಿಯಲ್ಲಿ ಕೇಳಿದಳು. ಮಧು, ಅಳ್ತಿದ್ಯಾ? ನನಗೇನೂ ಆಗಿಲ್ವೇ, ಜಾಸ್ತಿ ಅಳಬೇಡ್ವೆ, ಈಗಲೇ ಸೋಡಾ ಬುಡ್ಡಿಯಾಗಿದ್ಯಾ, ಆಮೇಲೆ ಕುರುಡಿಯಾಗ್ಬಿಟ್ರೆ ಕಷ್ಟ ಎಂದು ಛೇಡಿಸಿದ ಗೆಳತಿಯ ಮಾತಿಗೆ, ಅಬ್ಬಾ, ಈಗ ಸಮಾಧಾನವಾಯಿತು, ನೀನು ಹುಷಾರಾಗಿದ್ಯಲ್ವಾ, ಅಷ್ಟೇ ಸಾಕು ನನಗೆ. ನಾಳೆ ಮದುವೆ ಮುಗಿದ ತಕ್ಷಣ ನಿನ್ನ ನೋಡೋದಕ್ಕೆ ಬಂದ್ಬಿಡ್ತೀನಿ ಎಂದವಳ ಮಾತಿಗೆ, ಹೇ, ನಾಳೆ ನಾನು ಮದುವೆಗೆ ಬರೋಲ್ಲ ಅಂದವ್ರು ಯಾರು? ಆ ಮೇಕಪ್ ಪ್ರಾಣಿನ ಮದುವೆಯಾಗೋ ಡಾಕ್ಟ್ರಪ್ಪ ಹೇಗಿದ್ದಾನೋ ನೋಡಬೇಕು ಅಲ್ವೇ ಮಧು? ಆ ಡಾಕ್ಟರ್ಗೆ ಇನ್ಯಾರೂ ಸಿಗ್ಲಿಲ್ವಾ? ಅದರಲ್ಲೂ ಹನ್ನೆರಡು ವರ್ಷದ ಪ್ರೀತಿಯಂತೆ. ನಿಜವಾಗ್ಲೂ ಅವನು ಕುರುಡ ಕಣೆ, ಅಂದ ಚಂದ ನೋಡಿ ಕುರಿ ಹಳ್ಳಕ್ಕೆ ಬೀಳ್ತಿದೆ ಎಂದು ನಗುತ್ತಾ ಹೇಳಿದ ವೈಷ್ಣವಿಯ ಮಾತಿಗೆ, ವೈಶು, ನಾಳೆ ಹತ್ತು ಗಂಟೆಗೆ ಮುಹೂರ್ತ, ಅಷ್ಟರೊಳಗೆ ಬಂದ್ಬಿಡು. ಸರಿ ವೈಶು, ಬಾಯ್ ಎಂದು ಕರೆ ತುಂಡರಿಸಿದಳು ಮಧು. ಆರತಕ್ಷತೆ ಮುಗಿಸಿ ತನಗೆಂದು ಮೀಸಲಿದ್ದ ರೂಮಿಗೆ ಬಂದ ಸೂರ್ಯನ ಹೆಗಲು ಬಳಸಿದ ಸಂಜಯ್, ಅಂತೂ ಇಂತೂ ಪ್ರೀತಿಸಿದವಳನ್ನೇ ಮದುವೆ ಆಗ್ತಿದ್ಯಾ, ತುಂಬ ಸಂತೋಷ ಆಯಿತು. ನನಗೆ ಇವಾಗ ಅರ್ಥ ಆಯಿತು ಯಾಕೆ ಸೂರ್ಯ ಎಷ್ಟು ಚೆನ್ನಾಗಿರೋ ಹುಡುಗಿರು ಪ್ರಪೋಸ್ ಮಾಡಿದ್ರು ಯಾಕೆ ಒಪ್ಕೊಳ್ತಿಲ್ಲ ಎಂದು ಯೋಚಿಸ್ತಿದ್ದೆ. ಆದರೆ ಇವಾಗ ತಿಳಿತು, ಅಂಕಿತನಂಥ ಸುಂದರ ಹುಡುಗಿ ಸಿಕ್ಕಿರಬೇಕಾದ್ರೆ ನೀನು ಬೇರೆಯವರನ್ನು ಒಪ್ಕೊಳ್ತೀಯಾ ಎಂದು ಸೂರ್ಯನ ಛೇಡಿಸಿದ ಸಂಜಯ್. ಹೌದು ಸಂಜು, ನನಗೆ ತುಂಬ ಖುಷಿ ಆಗ್ತಿದೆ. ನನ್ನ ಹನ್ನೆರಡು ವರ್ಷದ ಪ್ರೀತಿ ಮದುವೆಯನ್ನು ಸುಂದರ ಅರ್ಥ ಪಡಿತಾ ಇದೆ. ನಿಜವಾಗ್ಲೂ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ನಾನು ಬಯಸಿದ್ನೆಲ್ಲ ಆ ದೇವರು ನನಗೆ ದಯಪಾಲಿಸ್ತಾ ಇದ್ದಾನೆ ಸಂಜು. ಈಗ ನನಗೊಂದು ಹಾಡು ಹೇಳಬೇಕು ಅನ್ನಿಸ್ತಿದೆ ಎಂದವನ ಆಶ್ಚರ್ಯವಾಗಿ ನೋಡುತ್ತಾ, ಹೇಳಪ್ಪ, ಬೇಡ ಅಂದವ್ರು ಯಾರು? ಅಷ್ಟಕ್ಕೂ ಇವಾಗ ಯಾವ ಹಾಡು ಹೇಳಬೇಕು ಅನಿಸ್ತಿದೆ ನಿನಗೆ ಎಂದು ಕೇಳಿದ ಸಂಜಯನ್ನು ನೋಡಿ, ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಎಂದು ನಿದ್ದೆ ಬಂದಿಲ್ಲ ಎಂದು ಹಾಡಿದ ಸೂರ್ಯನನ್ನು ನೋಡಿ ನಸುನಕ್ಕ ಸಂಜಯ್. ಯಾಕೋ ಸಂಜು ಹಾಗೆ ನಗ್ತಿದ್ಯಾ? ನನ್ನ ಖುಷಿನ ಪದಗಳಲ್ಲಿ ವಿವರಿಸಲು ಆಗ್ತಾ ಇಲ್ಲ. ನಾಳೆ ನನ್ನ ಮನ ಮೆಚ್ಚಿದವಳು ನನ್ನ ಮಡದಿ ಆಗ್ತಾ ಇದ್ದಾಳೆ. ಆ ಖುಷಿನೇ ನನ್ನ ಆಕಾಶದಲ್ಲಿ ತೇಲಿಸ್ತಾ ಇದೆ ಎಂದ ಅತಿ ಸಂತೋಷದಿಂದ. ಇಬ್ಬರು ಗೆಳೆಯರು ಮಾತನಾಡುತ್ತಾ ಕುಳಿತಿದ್ದಾಗ ಸೂರ್ಯ ಎಂಬ ಧ್ವನಿಗೆ ಹಿಂತಿರುಗಿದರು. ತನ್ನ ಎದುರಿಗೆ ನಿಂತಿದ್ದವಳನ್ನು ನೋಡಿದ ಸೂರ್ಯ, ಅರೆ ಅಂಕಿತಾ, ಬಾ ಒಳಗೆ, ಅಲ್ಲೇ ಯಾಕೆ ನಿಂತಿದೀಯಾ ಎಂದ. ಅದು ಸೂರ್ಯ, ನಿನ್ನ ಜೊತೆ ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು, ಸ್ವಲ್ಪ ಪರ್ಸ್ನಲ್ ಎಂದವಳ ನೋಡಿ ಸಂಜು ಎಂದ. ತಿಳಿತಪ್ಪ, ನಾನು ಹೊರಗೆ ಹೊರಟೆ ಎಂದು ನಗುತ್ತಾ ಹೊರಗೋದ ಸಂಜಯ್. ಅಂಕಿತಾಳ ಬಳಿ ಬಂದ ಸೂರ್ಯ ಅವಳ ಕೈ ಹಿಡಿದು, ಹೇಳು, ಏನು ವಿಷಯ ಎಂದ. ಅವನ ಕೈಯಿಂದ ತನ್ನ ಕೈ ಬಿಡಿಸಿಕೊಂಡು, ಸೂರ್ಯ, ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಒಂದು ಹುಡುಗನ್ನ ಪ್ರೀತಿಸ್ತಾ ಇದ್ದೀನಿ. ನಾನು ಮದುವೆ ಆದರೆ ಅವನನ್ನೇ ಎಂದವಳ ಮಾತು ಕೇಳಿ ದಂಗಾಗಿ ಬಿಟ್ಟ ಸೂರ್ಯ. ಕತೆ ಮುಂದುವರಿಯುವುದು.